ನಮಸ್ಕಾರ ಸ್ನೇಹಿತರೆ, ಭಾರತದಲ್ಲಿ ಇಲ್ಲಿವರೆಗೂ 18 ಲೋಕಸಭಾ ಚುನಾವಣೆಗಳು ನಡೆದಿವೆ. ಎಲ್ಲ ಚುನಾವಣೆಗಳಲ್ಲೂ ಜನರು ತಮ್ಮ ಇಷ್ಟದ ಸಂಸದರನ್ನು ಆಯ್ಕೆ ಮಾಡ್ತಾ ಬಂದಿದ್ದಾರೆ. ಹೀಗೆ ಆಯ್ಕೆಯಾಗುವುದರಲ್ಲಿ ಕೂಡ ಕೆಲವು ನಾಯಕರು ಅತಿ ಹೆಚ್ಚು ಬಾರಿ ಆಯ್ಕೆಯಾಗುವುದರ ಮೂಲಕ ದಾಖಲೆ ಮಾಡಿದ್ದಾರೆ. ಭಾರತದಲ್ಲಿ ಇದುವರೆಗೂ ಅತಿ ಹೆಚ್ಚು ಬಾರಿ ಆಯ್ಕೆಯಾದ ಸಂಸದ ಅಂದರೆ ಅದು ಇಂದ್ರಜಿತ್ ಗುಪ್ತಾರವರು. ಒಟ್ಟು 11 ಬಾರಿ ಲೋಕಸಭೆಗೆ ಆಯ್ಕೆಯಾಗಿ ದಾಖಲೆ ನಿರ್ಮಾಣ ಮಾಡಿರುವ ಇವರು ಕಮ್ಯುನಿಸ್ಟ್ ಪಕ್ಷದವರು. 1960ರಲ್ಲಿ ಪಶ್ಚಿಮ ಬಂಗಾಳದ ಕೋಲ್ಕತ್ತಾ ಸೌತ್ ವೆಸ್ಟ್ ಕ್ಷೇತ್ರದಲ್ಲಿ ಉಪಚುನಾವಣೆಯಲ್ಲಿ ಸ್ಪರ್ಧಿಸಿ ಮೊದಲ ಬಾರಿ ಸಂಸದರಾದ ಇವರು ಕೋಲ್ಕತ್ತಾ ಸೌತ್ ವೆಸ್ಟ್ ಕ್ಷೇತ್ರದಲ್ಲಿ 2 ಬಾರಿ, ಅಲಿಪುರ ಕ್ಷೇತ್ರದಲ್ಲಿ 2 ಬಾರಿ, ಬಸೀರತ್ ಕ್ಷೇತ್ರದಲ್ಲಿ 2 ಬಾರಿ ಹಾಗೂ ಬಿಡ್ನಾಪುರ ಕ್ಷೇತ್ರದಲ್ಲಿ 5 ಬಾರಿ ಆಯ್ಕೆಯಾಗಿದ್ದಾರೆ. HD Deve Gowda ಹಾಗೂ ಐಕೆ ಗುಜರಾಲ್ ಸರ್ಕಾರದಲ್ಲಿ ಗೃಹ ಮಂತ್ರಿಯಾಗಿ ಸಹ ಕೆಲಸ ಮಾಡಿರುವ ಇವರು 2001ರಲ್ಲಿ ಸಂಸದರಾಗಿದ್ದಾಗಲೇ ಸಾವನ್ನಪ್ಪುತ್ತಾರೆ. ಅಟಲ್ ಬಿಹಾರಿ ವಾಜಪೇಯಿ 10 ಬಾರಿ ಲೋಕಸಭೆಗೆ ಆಯ್ಕೆಯಾಗಿ 3 ಬಾರಿ ಭಾರತದ ಪ್ರಧಾನಮಂತ್ರಿಗಳು ಕೂಡ ಆಗಿರುವ ವಾಜಪೇಯಿರವರು ಭಾರತೀಯ ಜನಸಂಘ, ಜನತಾ ಪಕ್ಷ ಹಾಗೂ ಬಿಜೆಪಿ ಪಕ್ಷಗಳ ಅಭ್ಯರ್ಥಿಯಾಗಿ ಉತ್ತರ ಪ್ರದೇಶದ ಬಲರಾಂಪುರ ಕ್ಷೇತ್ರದಲ್ಲಿ 2 ಬಾರಿ, ಮಧ್ಯಪ್ರದೇಶದ ಗ್ವಾಲಿಯರ್ ಕ್ಷೇತ್ರದಲ್ಲಿ 1 ಬಾರಿ, ದೆಹಲಿಯ ನ್ಯೂ ಡೆಲ್ಲಿ ಕ್ಷೇತ್ರದಲ್ಲಿ 2 ಬಾರಿ ಹಾಗೂ ಉತ್ತರ ಪ್ರದೇಶದ ಲಕ್ನೋ ಕ್ಷೇತ್ರದಲ್ಲಿ 5 ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಸೋಮನಾಥ ಚಟರ್ಜಿ 10 ಬಾರಿ ಲೋಕಸಭೆಗೆ ಆಯ್ಕೆಯಾಗಿರುವ ಇವರು ಕಮ್ಯುನಿಸ್ಟ್ ಪಕ್ಷದವರು. ಪಶ್ಚಿಮ ಬಂಗಾಳದ ಬರ್ಧಮಾನ್ ಕ್ಷೇತ್ರದಲ್ಲಿ 1 ಬಾರಿ, ಜಾದವ್ಪುರ ಕ್ಷೇತ್ರದಲ್ಲಿ 2 ಬಾರಿ ಹಾಗೂ ಬೋಲ್ಪುರ ಕ್ಷೇತ್ರದಲ್ಲಿ 7 ಬಾರಿ ಆಯ್ಕೆಯಾಗಿದ್ದಾರೆ. ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಲೋಕಸಭಾ ಸ್ಪೀಕರ್ ಆಗಿ ಸಹ ಕೆಲಸ ಮಾಡಿದ್ದಾರೆ. PM Saeed 1967ರಲ್ಲಿ ಲಕ್ಷದ್ವೀಪ ಲೋಕಸಭಾ ಕ್ಷೇತ್ರ ರಚನೆ ಆದಾಗಿನಿಂದ ಹಿಡಿದು 2004ರವರೆಗೂ ಸತತ 10 ಬಾರಿ ಸಂಸದರಾಗಿ ಆಯ್ಕೆಯಾಗಿ ಕೇಂದ್ರ ಸರ್ಕಾರದಲ್ಲಿ ಇಂಧನ ಇಲಾಖೆಯ ಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದಾರೆ. ಕಮಲ್ನಾಥ್ ಮಧ್ಯಪ್ರದೇಶದ ಮುಖ್ಯಮಂತ್ರಿಯಾಗಿದ್ದ ಇವರು ಮಧ್ಯಪ್ರದೇಶದ ಚಂದ್ವಾರ ಕ್ಷೇತ್ರದಿಂದ 9 ಬಾರಿ ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ. ಜಾರ್ಜ್ ಫರ್ನಾಂಡಿಸ್ ಕರ್ನಾಟಕದ ಮಂಗಳೂರಿನವರಾದ ಇವರು ಮೊದಲು ಮುಂಬೈ ದಕ್ಷಿಣ ಕ್ಷೇತ್ರದಲ್ಲಿ ಸಂಸದರಾಗಿ ಆಯ್ಕೆಯಾಗ್ತಾರೆ. ನಂತರ ಬಿಹಾರದ ಮುಜಾಫರ ಕ್ಷೇತ್ರದಿಂದ 5 ಬಾರಿ ಹಾಗೂ ನಳಂದ ಕ್ಷೇತ್ರದಿಂದ 3 ಬಾರಿ, ಒಟ್ಟು 9 ಬಾರಿ ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ. ಗಿರಿಧರ್ ಗಮಂಗ್ ಒರಿಸ್ಸಾದ ಮುಖ್ಯಮಂತ್ರಿಯಾಗಿದ್ದ ಇವರು ಒರಿಸ್ಸಾದ ಕೋರಾಪುಟ್ ಕ್ಷೇತ್ರದಿಂದ 9 ಬಾರಿ ಲೋಕಸಭೆಗೆ ಆಯ್ಕೆಯಾಗಿದ್ದಾರೆ. ಖಗಪತಿ ಪ್ರಧಾನಿ ಇವರು ಒರಿಸ್ಸಾದ ನವರಂಗಪುರ ಕ್ಷೇತ್ರದಲ್ಲಿ 9 ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಮಾಧವರಾವ್ ಸಿಂಧಿಯಾ ಮಧ್ಯಪ್ರದೇಶದ ಸಿಂಧಿಯಾ ರಾಜಮನೆತನದವರಾದ ಇವರು 4 ಬಾರಿ ಗುಣ ಕ್ಷೇತ್ರದಿಂದ ಹಾಗೂ 5 ಬಾರಿ ಗ್ವಾಲಿಯರ್ ಕ್ಷೇತ್ರದಿಂದ ಒಟ್ಟು 9 ಬಾರಿ ಲೋಕಸಭೆಗೆ ಆಯ್ಕೆಯಾಗಿ ಕೇಂದ್ರ ಸರ್ಕಾರದಲ್ಲಿ ರೈಲ್ವೆ, ಪ್ರವಾಸೋದ್ಯಮ, ಮಾನವ ಸಂಪನ್ಮೂಲ ಹಾಗೂ ನಾಗರಿಕ ವಿಮಾನಯಾನ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಇನ್ನು ಕರ್ನಾಟಕದಲ್ಲಿ ಯಾರು ಅತಿ ಹೆಚ್ಚು ಬಾರಿ ಗೆದ್ದಿದ್ದಾರೆ ಅಂತ ನೋಡೋದಾದರೆ CK Jafar Sharif ರವರು. ಇವರು ಅತಿ ಹೆಚ್ಚು ಬಾರಿ ಅಂದರೆ 8 ಬಾರಿ ಲೋಕಸಭೆಗೆ ಆಯ್ಕೆಯಾಗುವುದರ ಮೂಲಕ ಅತಿ ಹೆಚ್ಚು ಬಾರಿ ಆಯ್ಕೆಯಾದ ಕರ್ನಾಟಕದ ಸಂಸದ ಅನ್ನಿಸ್ಕೊಳ್ತಾರೆ. 1 ಬಾರಿ ಕನಕಪುರದಿಂದ ಹಾಗೂ 7 ಬಾರಿ ಬೆಂಗಳೂರು ಉತ್ತರದಿಂದ ಗೆದ್ದಿದ್ದಾರೆ. ಬಿ ಶಂಕರಾನಂದ ಇವರು ಚಿಕ್ಕೋಡಿ ಕ್ಷೇತ್ರದಲ್ಲಿ ಸತತ 7 ಬಾರಿ ಗೆದ್ದಿದ್ದಾರೆ. ರಾಮಚಂದ್ರ ವೀರಪ್ಪ ಇವರು ಬೀದರ್ ಕ್ಷೇತ್ರದಲ್ಲಿ 7 ಬಾರಿ ಗೆದ್ದಿದ್ದಾರೆ. ನೆಹರು ಸರ್ಕಾರದಲ್ಲಿ ಸಂಸದರಾಗಿದ್ದ ಇವರು ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಕೂಡ ಸಂಸದರಾಗಿದ್ದರು. KH Muniyappa ಇವರು ಕೋಲಾರ ಕ್ಷೇತ್ರದಲ್ಲಿ 7 ಬಾರಿ ಗೆದ್ದಿದ್ದಾರೆ. ಇನ್ನು ಚಾಮರಾಜನಗರದಲ್ಲಿ ಶ್ರೀನಿವಾಸ್ ಪ್ರಸಾದ್ ರವರು, ಕನಕಪುರದಲ್ಲಿ MV Chandrashekhar ಮೂರ್ತಿರವರು, ಹಾಸನ ಹಾಗೂ ಕನಕಪುರ ಕ್ಷೇತ್ರದಲ್ಲಿ ದೇವೇಗೌಡರು ಹಾಗೂ ಬೆಂಗಳೂರು ದಕ್ಷಿಣದಲ್ಲಿ ಅನಂತಕುಮಾರ್ ಅವರು ತಲಾ 6-6 ಬಾರಿ ಗೆಲ್ಲುವುದರ ಮೂಲಕ ದಾಖಲೆ ಸೃಷ್ಟಿ ಮಾಡಿದ್ದಾರೆ. ಸೊ ಇದಾಗಿತ್ತು ಸ್ನೇಹಿತರೆ, ಅತಿ ಹೆಚ್ಚು ಗೆದ್ದ ಸಂಸದರು ಯಾರು ಅನ್ನೋ ಮಾಹಿತಿ. ನಮ್ಮ ವರದಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.